ಬಳಗದವರೆಲ್ಲರಿಗೂ ನಮಸ್ಕಾರ. ಪ್ರದು ಪ್ರಭುದೇವ ಸುನಂದ ಸಾಹಿತ್ಯ ವೇದಿಕೆಯಲ್ಲಿ ಸವಿಗಾನ ಸ್ಪರ್ಧೆಗಾಗಿ ಎರಡನೇ ದಿನದ ಒಂದು ಸ್ಪರ್ಧೆ, ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದು. ಈ ದಿನ ಉದಯ್ ಶಂಕರ್ ಅವರ ಉದಯ್ ಉದಯ್ ಕುಮಾರ್ ಅವರ ಅಭಿನಯದ ಬಲೆ ಬಸವ ಹಾಡಿನ ಸಿನಿಮಾದಿಂದ ಒಂದು ಹಾಡು. ಕಂಡೆ ಕಂಡೇನೋ ಚಲವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಕಂಡೆ ಕಂಡೇನೋ ಚಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಒಬ್ಬನ ಕಟ್ಟಿದ್ದೆ ಒಬ್ಬನ ಬಿಟ್ಟಿದ್ದೆ, ಒಬ್ಬನ ಕರಕೊಂಡು ಒಳಗೋದೆ ಚಲುವ. ಒಬ್ಬನ ಕಟ್ಟಿದ್ದೆ ಒಬ್ಬನ ಬಿಟ್ಟಿದ್ದೆ, ಒಬ್ಬನ ಕರಕೊಂಡು ಒಳಗೋದೆ ಚೆಲುವ. ಯಾವೋನ ಕಟ್ಟಿದ್ದೆ ಯಾವೋನ ಬಿಟ್ಟಿದ್ದೆ, ಯಾವೋನ ಕರಕೊಂಡು ಒಳಗೋದೆ ಚೆಲುವೆ. ಯಾವೋನ ಕಟ್ಟಿದ್ದೆ ಯಾವೋನ ಬಿಟ್ಟಿದ್ದೆ, ಯಾವೋನ ಕರಕೊಂಡು ಒಳಗೋದೆ ಚೆಲುವೆ. ಹಸುವನ್ನು ಕಟ್ಟಿದ್ದೆ ಕರುವನ್ನು ಬಿಟ್ಟಿದ್ದೆ, ಹಸುವನ್ನು ಕಟ್ಟಿದ್ದೆ ಕರುವನ್ನ ಬಿಟ್ಟಿದ್ದೆ, ಹಾಲನ್ನ ಕರಕೊಂಡು ಒಳಗೋದೆ ಚೆಲುವ. ಹಾಲನ್ನ ಕರಕೊಂಡು ಒಳಗೋದೆ ಚೆಲುವ. ಕಂಡೆ ಕಂಡೇನೋ ಚೆಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಕಂಡ್ಯ ಕಂಡೇನೋ ಚೆಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಒಬ್ಬನ ಹಾಸಿದ್ದೆ ಒಬ್ಬನ ಹೊತ್ತಿದ್ದೆ, ಒಬ್ಬನ ಎಳಕೊಂಡು ಮಲಗಿದ್ದೆ ಚೆಲುವ. ಒಬ್ಬನ ಹಾಸಿದ್ದೆ ಒಬ್ಬನ ಹೊತ್ತಿದ್ದೆ, ಒಬ್ಬನ ಎಳಕೊಂಡು ಒಳ ಮಲಗಿದ್ದೆ ಚೆಲುವ. ಯಾವನ್ನ ಹಾಸಿದ್ದೆ ಯಾವನ್ನ ಹೊತ್ತಿದ್ದೆ, ಏನನ್ನ ಎಳಕೊಂಡು ಮಲಗಿದ್ದೆ ಚೆಲುವೆ. ಯಾವನ್ನ ಹಾಸಿದ್ದೆ ಯಾವನ್ನ ಹೊತ್ತಿದ್ದೆ, ಏನನ್ನ ಎಳಕೊಂಡು ಮಲಗಿದ್ದೆ ಚೆಲುವೆ. ಹಾಸಿಗೆ ಹಾಸಿದ್ದೆ ಕಂಬಳಿಯ ಹೊತ್ತಿದ್ದೆ, ತಲೆದಿಂಬು ಎಳಕೊಂಡು ಮಲಗಿದ್ದೆ ಚೆಲುವ. ಹಾಸಿಗೆಯ ಹಾಸಿದ್ದೆ ಕಂಬಳಿಯ ಹೊದ್ದಿದ್ದೆ, ತಲೆದಿಂಬು ಎಳಕೊಂಡು ಮಲಗಿದ್ದೆ ಚೆಲುವ.
ಕಂಡೆ ಕಂಡೇನೋ ಚಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಕಂಡೆ ಕಂಡೇನೋ ಚಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಒಬ್ಬಂಗೆ ಕಾಲು ಕೊಟ್ಟೆ, ಒಬ್ಬಂಗೆ ಕೈ ಕೊಟ್ಟೆ, ಒಬ್ಬಂಗೆ ಸೀರೆಯನ್ನೇ ಕೊಟ್ಟು ಬಿಟ್ಟೆ ಚಲುವ. ಒಬ್ಬಂಗೆ ಕಾಲು ಕೊಟ್ಟೆ, ಒಬ್ಬಂಗೆ ಕೈ ಕೊಟ್ಟೆ, ಒಬ್ಬಂಗೆ ಸೀರೆಯನ್ನೇ ಕೊಟ್ಟು ಬಿಟ್ಟೆ ಚಲುವ. ಯಾವಂಗೆ ಕಾಲು ಕೊಟ್ಟೆ, ಯಾವಂಗೆ ಕೈ ಕೊಟ್ಟೆ, ಯಾವಂಗೆ ಸೀರೆಯನ್ನು ಕೊಟ್ಟು ಬಿಟ್ಟೆ ಚಲುವೆ. ಕಂಚಗಾರ್ಗ ಕಾಲು ಕೊಟ್ಟೆ, ಬಳೆಗಾರ್ಗ ಕೈ ಕೊಟ್ಟೆ, ಮಡಿವಾಳ್ಗ ಸೀರೆಯನ್ನು ಕೊಟ್ಟು ಬಿಟ್ಟೆ ಚೆಲುವ. ಮಡಿವಾಳ್ಗ ಸೀರೆಯನ್ನೇ ಕೊಟ್ಟು ಬಿಟ್ಟೆ ಚೆಲುವ. ಕಂಡೆ ಕಂಡೇನೋ ಚೆಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಕಂಡೆ ಕಂಡೇನೋ ಚೆಲುವ ನನ್ನ ಜಾನತನವ, ಕೇಳೋ ಕೇಳೋ ಬಸವ. ಅವಕಾಶಕ್ಕಾಗಿ ಧನ್ಯವಾದಗಳು.